ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾ ದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಮಾಸ ಭವಿಷ್ಯ ಪರೀಕ್ಷಿಸ್ತಾ ಬರ್ತಾ ಇದ್ದೀರಾ, ಖಂಡಿತ ತುಂಬಾ ಸಂತೋಷ. ಹಾಗೆ ಬರುತ್ತಿರುವಂತಹ ಜುಲೈ ಮಾಸದಲ್ಲಿ ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಾಗಿರುವಂತಹ ನಮ್ಮ ರಾಶಿ ಯಾವ ರೀತಿ ನಮಗೆ ಫಲ ಕೊಡ್ತಾ ಇದೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಹಾಗಾಗಿ ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಇರುವಂತಹ ಮಿಥುನ ರಾಶಿ ಹೇಗಿದೆ ಎಂಬುದನ್ನು ನೋಡೋಣ. ಈ ಮಾಸವು ಈ ರಾಶಿಯವರಿಗೆ ಅನೇಕ ವಿಷಯಗಳಲ್ಲಿ ಅನುಕೂಲಕರವಾದಂತಹ ಫಲಿತಾಂಶಗಳನ್ನು ತರಲಿದೆ ಅಂತ ಹೇಳಿ ಸೂಚನೆ ತಿಳಿಸಲಾಗಿದೆ. ಇನ್ನು ಮಾಸದ ಪ್ರಾರಂಭದಿಂದಲೂ ಸಹ ಉತ್ತಮ ಆದಾಯ ಹಾಗೂ ನಿಮಗೆ ಧೈರ್ಯ ಅಧಿಕವಾಗಿರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಪೂರ್ಣ ಉತ್ಸಾಹದಿಂದ ಪ್ರತಿಯೊಂದು ಕೆಲಸವನ್ನು ಪೂರ್ಣಗೊಳಿಸುತ್ತೀರಾ. ಹಾಗೆ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಸಹ ಶಾರ್ಟ್ಕಟ್ ತೆಗೆದುಕೊಳ್ಳುವುದನ್ನು ತಪ್ಪಿಸಿಕೊಳ್ಳಿ, ಇಲ್ಲವಾದರೆ ಸಮಸ್ಯೆ ಖಚಿತ. ಇನ್ನು ನೀವು ಕಠಿಣ ಪರಿಶ್ರಮ ಮಾಡಿದರೆ ಪೂರ್ಣ ಫಲಿತಾಂಶ ಕೂಡ ಪಡೆಯುತ್ತೀರಾ. ಅಂದ್ರೆ ಎಲ್ಲ ನಿಮ್ಮ ಕೈಲೇ ಇದೆ ಈ ರಾಶಿಯವರಿಗೆ, ಹೇಗೆ ಬೇಕೋ ಹಾಗೆ ಟರ್ನ್ ಮಾಡ್ಕೋಬಹುದು ಅಲ್ವಾ. ಶಾರ್ಟ್ಕಟ್ ಅಲ್ಲಿ ಹೋದ್ರೆ ಸ್ವಲ್ಪ ಪ್ರಾಬ್ಲಮ್ ಶುರುವಾಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಆದಷ್ಟು ನೀವು ಅದ್ರ ಬಗ್ಗೆ ಗಮನ ಕೊಟ್ಟು ಮಾಡ್ಕೊಳ್ಳಿ ಅಂತ ಹೇಳಿ. ಇನ್ನು ವೃತ್ತಿ ಜೀವನ ನೋಡೋದಾದ್ರೆ ಕೆಲಸಕ್ಕೆ ಸಂಬಂಧಿಸಿದಂತೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಬೇಕಾಗಬಹುದು. ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿ ಇರುತ್ತದೆ. ಹಾಗೆ ಉದ್ಯೋಗದಲ್ಲಿ ಇರುವವರಿಗೆ ಸಹ ಉತ್ತಮ ಯಶಸ್ಸನ್ನು ಕೂಡ ಪಡೆಯುತ್ತಾರೆ. ಇನ್ನು ಏಳನೇ ಮನೆಯ ಅಧಿಪತಿಯು ಸಹ ಗುರುಗ್ರಹ 12ನೇ ಮನೆಯಲ್ಲಿದ್ದು ಬೇರೆ ರಾಜ್ಯಗಳಿಂದ ವ್ಯಾಪಾರ ಮಾಡಲು ಸಹ ಅದು ಸಹಾಯ ಮಾಡುತ್ತದೆ. ವ್ಯಾಪಾರದಲ್ಲಿ ಪ್ರಗತಿ ಕೂಡ ಇರ್ತದೆ, ಹೆಚ್ಚು ಬೆಳವಣಿಗೆ ಕೂಡ ಉಂಟಾಗಲಿದೆ ಅಂತ ತಿಳಿಸಲಾಗಿದೆ. ಹಾಗೆ ಈ ರಾಶಿಯವರು ಶ್ರೀಮಂತರಿಂದ ಬೆಂಬಲವನ್ನು ಕೂಡ ಪಡೆಯುತ್ತಾರೆ. ಇನ್ನು ಹಣಕಾಸು ವಿಷಯ ನೋಡುವುದಾದರೆ ಈ ರಾಶಿಯವರಿಗೆ ಈ ಒಂದು ಮಾಸವು ಗಳಿಕೆಯು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ ಮತ್ತು ಇದು ನಿಮ್ಮ ಧೈರ್ಯವನ್ನು ಕೂಡ ಸುಧಾರಿಸುತ್ತದೆ. ಹಾಗೆ ಹಣದ ಅಭಾವದಿಂದ ಸ್ಥಗಿತಗೊಂಡ ಕೆಲಸಗಳು ಈ ಒಂದು ಮಾಸದಲ್ಲಿ ಪೂರ್ಣಗೊಳ್ಳುವುದು. ಅದೇ ರೀತಿಯಾಗಿ ಈ ಒಂದು ಮಾಸದಲ್ಲಿ ಧಾರ್ಮಿಕ ಕಾರ್ಯಗಳಲ್ಲಿ ಹಣವನ್ನು ಕೂಡ ಖರ್ಚು ಮಾಡುತ್ತಾರೆ. ಇದರಿಂದಾಗಿ ಅವರಿಗೆ ಸ್ವಲ್ಪ ಮಟ್ಟಿಗೆ ವೆಚ್ಚ ಉಂಟಾಗಬಹುದು. ಇದರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕೂಡ ಉಂಟಾಗಬಹುದು. ಇನ್ನು ಆರೋಗ್ಯ ನೋಡುವುದಾದರೆ ಈ ರಾಶಿಯವರಿಗೆ ಈ ರಾಶಿಯ ಅಧಿಪತಿ ಬುಧ ಮಾಸದ ಆರಂಭದಲ್ಲಿ ಎರಡನೇ ಮನೆಯಲ್ಲಿ ಇರುವುದರಿಂದ ಆರೋಗ್ಯ ಸುಧಾರಿಸುತ್ತದೆ. ಆದರೂ ಸಹ ಆರೋಗ್ಯದಲ್ಲಿ ಕೆಲವು ಚಿಕ್ಕ ಪುಟ್ಟ ಸಮಸ್ಯೆ ಉಂಟಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಕೊಲೆಸ್ಟ್ರಾಲ್ ಹೆಚ್ಚಾಗುವಿಕೆ ಹಾಗೆ ರಕ್ತದೊತ್ತಡಕ್ಕೆ ಸಂಬಂಧಿಸಿದ ಸಮಸ್ಯೆ ಕೂಡ ಎದುರಿಸಬೇಕಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಹಾಗಾಗಿ ಆದಷ್ಟು ಯಾವುದೇ ಸಮಸ್ಯೆ ಆಗಲಿ ತಮ್ಮಲ್ಲಿ ತಮ್ಮ ಒಂದು ಆರೋಗ್ಯದಲ್ಲಿ ಕಂಡು ಬಂದರೆ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ, ಅದನ್ನು ತಡ ಮಾಡಬೇಡಿ ಅಂತ ಹೇಳಲು ಇಚ್ಛಿಸುತ್ತೇನೆ.
ಇನ್ನು ವೈಯಕ್ತಿಕ ಸಂಬಂಧ ನೋಡುವುದಾದರೆ ಸೂರ್ಯ ಮತ್ತು ಶುಕ್ರರು ಮಾಸದ ಆರಂಭದಿಂದ ನಿಮ್ಮ ಏಳನೇ ಮನೆಯನ್ನು ನೋಡುತ್ತಾರೆ. ಏಕೆಂದರೆ ಒಂದು ಕಡೆ ನಿಮ್ಮ ಸಂಬಂಧದಲ್ಲಿ ಪ್ರೀತಿ ಹೆಚ್ಚಾಗುತ್ತದೆ, ಮತ್ತೊಂದು ಕಡೆ ಅಹಂಕಾರದ ಘರ್ಷಣೆಗಳು ಕೂಡ ಸಹ ಸಂಭವಿಸಬಹುದು. ಆದ್ದರಿಂದ ನೀವು ಸಕಾರಾತ್ಮಕತೆಯನ್ನು ತೋರಿಸಬೇಕು, ನಿಮ್ಮ ಸಂಬಂಧವನ್ನು ನಿಭಾಯಿಸಬೇಕು ಮತ್ತು ಈ ಒಂದು ಮಾಸದ ದ್ವಿತೀಯಾರ್ಧದಲ್ಲಿ ನಿಮ್ಮ ವೈವಾಹಿಕ ಜೀವನ ಆರಾಮವಾಗಿ ನಿಭಾಯಿಸ್ತೀರಾ. ಅದೇ ರೀತಿಯಾಗಿ ಕುಟುಂಬ ಮತ್ತು ಸ್ನೇಹಿತರು ನೋಡೋಣ. ಕುಟುಂಬಕ್ಕೆ ಸಂಬಂಧಿಸಿದಂತೆ ಈ ಒಂದು ಮಾಸವು ಸ್ವಲ್ಪ ಅಸ್ತವ್ಯಸ್ತ ಉಂಟಾಗುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಕುಟುಂಬದ ಸದಸ್ಯರಿಗೆ ಸಮಯ ಕಡಿಮೆ ಇರುತ್ತದೆ. ಅವರಿಗೆ ಯಾವಾಗಲೂ ಕುಟುಂಬ ಸದಸ್ಯರಿಲ್ಲದೆ ಬೇರೆಯವರೊಂದಿಗೆ ಒಡನಾಟ ಹೆಚ್ಚಿರುವುದರಿಂದ ಅವರಿಗೆ ಕುಟುಂಬದಲ್ಲಿ ಸಮಯ ಅವರಿಗೆ ಕಳೆಯಲು ಬಹಳ ಕಡಿಮೆ ಇರ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಇದರಿಂದ ಮನೆಯಲ್ಲಿ ಒಗ್ಗಟ್ಟಿನ ಕೊರತೆ ಇರುತ್ತದೆ. ಇನ್ನು ಈ ರಾಶಿಯವರು ಮನೆಯಲ್ಲಿ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಯಾಕಂದ್ರೆ ಕೆಲವೊಂದು ಮಾತುಗಳು ಏನಾಗತ್ತಪ್ಪ ಅಂದ್ರೆ ತುಂಬಿರುವಂತಹ ಕುಟುಂಬ ಅದು ಒಡೆದೋಗ್ಬಿಡ್ತದೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಮಾತಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ಈ ಒಂದು ರಾಶಿಗೆ ಇನ್ನೊಂದು ಸೂಚನೆ ಏನ್ ಕೊಡ್ತಾ ಇದೆಪ್ಪ ಅಂತಂದ್ರೆ ಅವರ ಒಂದು ಸಮಯ ಕುಟುಂಬದಲ್ಲಿ ಹೆಚ್ಚು ಅವರಿಗೆ ಅಲ್ಲಿ ಅವರು ಸ್ಪೆಂಡ್ ಮಾಡೋದಿಲ್ಲ, ಅಲ್ಲಿ ಕಳೆಯೋದಿಲ್ಲ ಅವರು. ಹಾಗಾಗಿ ಅದು ಕೂಡ ಆ ಒಂದು ಕುಟುಂಬದಲ್ಲಿ ಬೇಸರದ ಮಾತಿರ್ತದೆ, ಆದ್ರೆ ಅವರು ಹೇಳೋದಿಲ್ಲ. ಅಂತಹ ಸಮಯದಲ್ಲಿ ಇವರು ಸ್ವಲ್ಪ ಮಾತಿನಲ್ಲಿ ವ್ಯತ್ಯಾಸವಾದ್ರೂ ಕೂಡ ಅದು ಬಿರುಕು ಬರುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಆದಷ್ಟು ಎಚ್ಚರಿಕೆಯಿಂದ ಮಾತನಾಡಬೇಕಾಗ್ತದೆ ಅಂತ ತಿಳಿಸಲಾಗಿದೆ. ಇನ್ನು ಯಾವುದೇ ರಾಶಿ ಆಗಲಿ ವೀಕ್ಷಕರೇ, ಚಿಕ್ಕ ಪುಟ್ಟ ಸಮಸ್ಯೆ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ಸೂಚಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಪರಿಹಾರ ಅಂತಂದ್ರೆ ಅವರು ಶ್ರೀ ಹರಿ ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕಾಗ್ತದೆ. ಇಲ್ಲವಾದರೆ ಶುಕ್ರ ಗ್ರಹದ ಬೀಜ ಮಂತ್ರವನ್ನು ಪಠಿಸಬೇಕು. ಇದು ನಿಮಗೆ ಬಹಳ ಅತ್ಯುತ್ತಮ ಮತ್ತು ಅತ್ಯಂತ ಅನುಕೂಲಕರವಾಗ್ತದೆ ಅಂತ ಹೇಳ್ಬೋದು. ಖಂಡಿತ ಇದನ್ನು ಮಾಡಿದ್ರೆ ತುಂಬಾ ಅನುಕೂಲ ಅವರಿಗೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.